ನಮಸ್ಕಾರ ರೀ ಜವಾರಿ ಮಂದಿ ಎಲ್ಲರಿಗೆ. ನಿನ್ನೆ ನೋಡಿರ್ಬೇಕಾದ್ರೆ R C B parade ಇತ್ತು. ಆರ್ ಸಿ ಬಿ ಹದಿನೇಳು ವರ್ಷದಿಂದ ಕಪ್ ಗೆದ್ದಿತ್ತು, ಅದು ಫಸ್ಟ್ ಟೈಮ್ ಕಪ್ ಗೆದ್ದಿತ್ತು ನೋಡಿರಿ. ನಿನ್ನೆ ಆರ್ ಸಿ ಬಿದಾಗ ನಿನ್ನೆ ಏನಾಗಿತ್ತು ಅಂದ್ರೆ, ಆರ್ ಸಿ ಬಿದಾಗ ಅಲ್ಲಕ್ಕಿಂತ ಆರ್ ಸಿ ಬಿ ಸುತ್ತಮುತ್ತ ವಿಧಾನಸೌಧ ಸುತ್ತಮುತ್ತ ಅಲ್ಲಿ ಚಿನ್ನಸ್ವಾಮಿ ಗ್ರೌಂಡಲ್ಲಿ ಹದಿನೇಳು ಮಂದಿ ಏನು ಡೆತ್ ಆಗ್ಯಾರತ್ರಿ. ಏನು ಇಪ್ಪತ್ತೈದು ಮಂದಿಗೆ ಏನು ಇಂಜುರಿ ಆಗ್ಯದತ್ತ. ಹಂಗಾಗಿ ಹನ್ನೊಂದು ಮಂದಿ ಏನು ಸೀರಿಯಸ್ ಇರತ್ತೆ, ಹೆವಿ ಕಂಡೀಷನ್. ಆಲ್ರೆಡಿ ಹದಿನೈದು ಮಂದಿ ಡೆತ್ ಆಗಿರತ್ತೆ ನಿನ್ನೆ ನ್ಯೂಸ್ ಪ್ರಕಾರ ಅಪ್ಡೇಟ್ ಬಂದ. ನಿನ್ನೆ ನೋಡಿರಿ R C B official confirmation ಕೊಟ್ಟಿತ್ತಂದ್ರೆ cup ಗೆದ್ದಾಗೆ ಅನೌನ್ಸ್ಮೆಂಟ್ ಮಾಡಿತ್ತು, ನಾವು ಪರೇಡ್ ಮಾಡ್ತೀವಿ ನಿನ್ನೆ ನಿನ್ನೆ ಅಂತೇಳಿ. ಬಟ್ ಸರ್ಕಾರ ಏನು ಮಾಡುತ್ತೆ ಗೊತ್ತಿಲ್ಲ. ಯಾಕಪ್ಪ ನೋಡಿ, ಸರ್ಕಾರ ಹೆಂಗದಂದ್ರೆ ಅವ್ರು ಏನಾರು ಪರೇಡ್ ಇತ್ತ ತಿಳ್ಕೊ, ಅಕಸ್ಮಾತ್ ಯಾರು ಬಂದರು ಹೊರಗೆ ನಿಂತು ಯಾರು ಬಂದರು, ಅವ್ರದ್ದು ಏನಾರು ಫಂಕ್ಷನ್ ಇತ್ತು, ದೊಡ್ಡ ಫಂಕ್ಷನ್ ಇತ್ತಪ್ಪ ಅಂದ್ರೆ ಇದ್ರಕ್ಕಿಂತ ಕರೆಸ್ತಾರೆ ಎಲ್ಲರೂ, ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಕರೆಸ್ತಾರೆ. ಅವ್ರೇನು ಅವ್ರ ಅವ್ರಿಗೆ ಏನು ಅನಿಸಿದೆ ಅಂದ್ರೆ, ಅವ್ರು ಫಸ್ಟ್ ಟೈಮ್ ನೋಡಿರ್ಬೇಕ್ರೆ ಅವ್ರು ಇಷ್ಟು ಸರ್ಕಾರ ಇಷ್ಟು ಜನ ಬರೋದು, ರೊಕ್ಕ ಕೊಡ್ಲಾರ್ದೆ ಸರ್ಕಾರ ಬ ಫ್ಯಾನ್ಸ್ಗಳು ಬಂದಾರ, ಇವ್ನು ಇವ್ರು ಯಾರಪ್ಪ ಅಂತ ಅವ್ರು ಶಾಕ್ ಆಗಿರ್ಬೇಕು. ನೋಡಿ, ನಿನ್ನೆ ಮ್ಯಾನೇಜ್ಮೆಂಟ್ ಮಾಡ್ಬೇಕಿತ್ತು R C B R C B management ಎಲ್ಲಕನ್ರಿ ಸರ್ಕಾರ ಮ್ಯಾನೇಜ್ಮೆಂಟ್ ಮಾಡ್ಬೇಕಿತ್ತು ರೀ. ಟ್ರಾಫಿಕ್ ಪೊಲೀಸ ಫೋರ್ಸ್ ಇತ್ತು ಅದು ಒಂದು ಸರ್ಕಾರ ಅಂದರೆ ಅದೊಂದು ಕಂಡಕ್ಟ್ ಮಾಡ್ತಾರೆ, ಕರ್ನಾಟಕ ಸರ್ಕಾರ ಕಂಡಕ್ಟ್ ಮಾಡ್ತಾರೆ ಫಂಕ್ಷನ್ ಅಂದಮೇಲೆ ಸೆಕ್ಯೂರಿಟಿ ಇದ್ದೇ ಇರ್ತದೆ ನೋಡಿರಿ. ಎಲ್ಲರೂ ಬ್ಲೇಮ್ ಮಾಡತ್ತಾರೆ. ಏನು ಬ್ಲೇಮ್ ಮಾಡತ್ತಾರಪ್ಪ ಅಂದ್ರೆ ಅಂಧ ಅಭಿಮಾನ ಅದ, ಅಂಧ ಅಭಿಮಾನ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಅಂಧ ಅಭಿಮಾನ ಅಂಧ ಅಭಿಮಾನ. ನೋಡ್ರಿ, ನಿನ್ನೆ ಏನಾಗಿತ್ತಪ್ಪ ನಿಮ್ಗೆ ಗೊತ್ತಿದ್ದೆ ಅದ, ಅಂಧ ಅಭಿಮಾನ ಅಂಧ ಅಭಿಮಾನ ಅಂಧ ಅಭಿಮಾನ ಯಾರ್ದ ನೀವೇ ಹೇಳ್ರಿ ನೋಡಮ್ಮ. ಅಂಧ ಅಭಿಮಾನ ನಮ್ದಲ್ರಿ, ನಿಮ್ಮ ನೋಡೋಕೆ ಕಣ್ಣಿಗೆ ಅಂಧ ಅಭಿಮಾನ ಅದ. ಸೆಕ್ಯೂರಿಟಿ ಕೊಡ್ಬೇಕಿತ್ತು ರೀ. ನೋಡ್ರಿ, ಪರೇಡ್ ಹೆಂಗಿತ್ತಪ್ಪ ಅಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಾಗ ಪರೇಡ್ ಮಾಡಿದ್ರು, ಇದಕ್ಕಿಂತ ಜನಸಾಗರ ಐತ್ರಿ, ಆರ್ ಸಿ ಬಿಕ್ಕಿಂತ ಜನಸಾಗರ ಇತ್ತು. ಹಾಂ, ಅಲ್ಲಿ ಕಂಟ್ರೋಲ್ ಮಾಡಿದ್ರೆ ಅಲ್ಲಿ ಖಾಲಿ ಹನ್ನೊಂದು ಜನಕ್ಕೆ ಇಷ್ಟೇ ಇಂಜುರಿ ಆಗ್ಯದ ರೀ ನಿನ್ನೆ. ಹಾಂ, ಯೋಚನೆ ಮಾಡಿರಿ, ನಮ್ಮ ಕರ್ನಾಟಕ ಸರ್ ಸರ್ಕಾರ ಅಂತ ಅಲ್ರಿ, ಎಲ್ಲರೂ ಹೊಣೆ ಹಾಕ್ತಾರೆ. ಯಾಕಪ್ಪ ನೋಡ್ರಿ, ಒಂದು ಫ್ರಾಂಚೈಸಿ ಹದಿನೇಳು ವರ್ಷದಿಂದ ಕಪ್ಪೇ ಗೆದ್ದಿಲ್ಲ, ಫಸ್ಟ್ ಟೈಮ್ ಕಪ್ ಗೆದ್ದಿದ್ದು. ಸಂಭ್ರಮಾಚರಣೆ ಬೆಂಕಿ ಹೆಂಗಿರ್ತದೆ ಸಾಯಂಕಾಲ ನೋಡ್ಯಾರಿ ಅವರು ಎಲ್ಲರೂ ಸಂಭ್ರಮ ಸಂಭ್ರಮಾಚರಣೆ ಹೆಂಗಿತ್ತು ಆರ್ ಸಿ ಫ್ಯಾನ್ಸ್ಗಳಿಗೆ. ಬೆಂಗಳೂರು ಅಷ್ಟೇ ಅಲ್ರಿ, ಇಡೀ ಆಲ್ ಓವರ್ ಇಂಡಿಯಾ ಐತ್ರಿ. ಮುಂಬೈ, ಹೈದ್ರಾಬಾದ, ಬೆಂಗಳೂರು, ಚೆನ್ನೈ ಎಲ್ಲ ಕಡೆ ಸೆಲೆಬ್ರೇಷನ್ ಇತ್ತು. ಅವ್ರಿಗೆ ಗೊತ್ತದ ರೀ ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಅಭಿಮಾನ ಅದ, ಎಷ್ಟು ಫ್ರಾಂಚೈಸಿ ಅದ. ಎಪ್ಪತ್ತು ಮಿಲಿಯನ್ ಸಬ್ಸ್ಕ್ರೈಬರ್ ಅದ ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ನಾಗ. ಅವ್ರಿಗೆ ಗೊತ್ತದ ಸರ್ಕಾರ ಇರಲಿ ಯಾರಿಗೇ ಇರಲಿ ಗೊತ್ತ ಆರ್ ಸಿ ಬಿ ಅಭಿಮಾನ ಹೆಂಗೆ, ಟ್ರೂ ಆರ್ ಸಿ ಬಿ ಅಭಿಮಾನ, ಆರ್ ಸಿ ಬಿ ಸಲಕ್ಕೆ ಏನು ಬೇಕಾದ್ ಮಾಡ್ತಾರ ಅಂತೇಳಿ. ಅಂಧ ಅಭಿಮಾನ ನನ್ನ ಟ್ರೂ ಆರ್ ಸಿ ಬಿ fans ಅಂತಾರೆ. ಅವ್ರನ್ನ ಬೇಕಂತ ನಾವು ಸಾಯ್ತೀವಿ ಅಂತ ಅವ್ರು ಗೊತ್ತು ಬರ್ದು ಬರ್ದಿರ್ತಾರೆ ಹಣೆ ಬರ್ದಾಗ, ನಾ ಎಲ್ಲೋ ಸಾಯ್ತೀನಿ ಅಂತೇಳಿ. ಹಾಂ, ಅದು ಕಂಟ್ರೋಲ್ ಮಾಡ್ಬೇಕು ರೀ ಸರ್ಕಾರ, ಗೌರ್ಮೆಂಟ್ ಕಂಟ್ರೋಲ್ ಮಾಡ್ಬೇಕು. ನಿಮ್ಮ ಕೈಯಾಗ ಆಗ್ಲಿಕ್ಕಪ್ಪ ಅಂದ್ರೆ ಪೋಸ್ಟ್ಪೋನ್ ಮಾಡ್ಬೇಕು ರೀ. ಇವತ್ತು ಶೆಡ್ಯೂಲ್ ಇಲ್ಲ, ಇವತ್ತು ಹೆವಿ ಟ್ರಾಫಿಕ್ ಆಗೋ ಚಾನ್ಸಸ್ ಅದ, ಹಂಗಾಗಿ ಕಂಡಕ್ಟ್ ಮಾಡಲ್ಲ, ನೀವು ಚಿನ್ನಸ್ವಾಮಿದಾಗೆ ಕಂಡಕ್ಟ್ ಮಾಡಿರಿ. ಉದ್ರಿ ಸನ್ಮಾನ ಯಾರಿಗೆ ಬೇಕಾಗಿತ್ತು ರೀ? ಹಾಂ, ಅವ್ರ ಫ್ಯಾನ್ಸ್ಗಳು ಅವ್ರೇನು ಮ್ಯಾನೇಜ್ಮೆಂಟ್ ಕೇಳತ್ತೆ, ನಮ್ಗೆ ಸನ್ಮಾನ ಕೊಟ್ಟು ಮಾ ಸನ್ಮಾನ ಮಾಡಿಕೊಡ್ರಿ, ನಮ್ಗೆ ಸನ್ಮಾನ ಬೇಕು, ನಿಮ್ಮ ಸನ್ಮಾನ ಬೇಕು. ನೀವು ಹೋಗಿ ಚಿನ್ನಸ್ವಾಮಿ ಗ್ರೌಂಡ್ನಾಗ ಸನ್ಮಾನ ಮಾಡಿದ್ರೆ ಮುಗ್ದೇ ಹೋತಿತ್ತಲ್ಲ, ಮತ್ತೆ ವಿಧಾನಸೌಧದಾಗ ಬಂದು ಸನ್ಮಾನ ಮಾಡೋದು ಅವಶ್ಯಕತೆ ಏನೈತೆ ರೀ?
ಅದು ನಿಮ್ಮ ನಿಮ್ಮ ಕಡೆ ನಿಂತು ಹೇಳತ್ತೇನೆ ರೀ. ನಾ ಯಾವುದೇ ಸ ಯಾವುದೇ ಇದಕ್ಕೆ ವಿರುದ್ಧ ಅಲ್ಲ, ಯಾರಿಗೆ ವಿರುದ್ಧ ಇಲ್ಲ. ಕ ನಾನು ಒಬ್ಬ ಆರ್ ಸಿ ಬಿ ಮನೆಯಾಗ ನಾವು ಒಬ್ಬ ಯೂಟ್ಯೂಬ್ ಕಂಟೆಂಟರ್ ಆಗಿ ನಿಮ್ಗೆ ಹೇಳ್ಕೊಡತ್ತೀನಿ. ಅಷ್ಟು ನಿಮ್ಗೆ ಸೆಕ್ಯೂರಿಟಿ ಕೊಡೋದಾಗಿಲ್ಲಪ್ಪ ಅಂದ್ರೆ ನೀವು ಹೋಗಿ ಚಿನ್ನಸ್ವಾಮಿ ಗ್ರೌಂಡ್ನಾಗ ಹೇಳೋದಿತ್ತು, ಚಿನ್ನಸ್ವಾಮಿ ಗ್ರೌಂಡ್ನಾಗ ಹೋಗಿ ಸನ್ಮಾನ ಮಾಡೋದಿತ್ತು. ಅಷ್ಟಕ್ಕೆ ವಿಧಾನಸೌಧಕ್ಕೆ ಕರೆಸಿ ವಿಧಾನಸೌಧದಾಗ ನಮ್ಮ ಪಬ್ಲಿಷ್ ಭೀ ಮಾಡಿ ನಮ್ಮ ಡಿ ಸಿ ಎಮ್ಮ ಸಿ ಎಮ್ಮ ಸನ್ಮಾನ ಮಾಡ್ತಾರೆ, ಅದು ಮಾಡ್ತಾರೆ. ಅಷ್ಟು ನಿಮ್ಮ ಸೆಕ್ಯೂರಿಟಿ ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ ಚಿನ್ನಸ್ವಾಮಿ ಗ್ರೌಂಡ್ನಾಗ ಹೋಗಿ ಮಾಡಬೇಕಿತ್ತು. ನೋಡಿರಿ, ಇದೊಂದು ಏನಂತಾರ, ಇದು ಒಂದು ಏನು ಅನ್ಲಕ್ಕೆ ಬರಲ್ಲ. ಯಾಕಪ್ಪ ನೋಡಿ, ನಮಗೂ ಪ ನಮಗೂ ಅನ್ನಿಸ್ತ ಒಂದು ಫ್ಯಾಮಿಲಿ ಒಬ್ಬ ಕಳ್ಕೊಂಡ್ರೆ ಹೆಂಗಿರ್ತಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲರ ಮನ್ಯಾಗ ಒಬ್ಬರಲ್ಲ ಒಬ್ಬರು ಹೋಗಿ ಹೋಗಿರ್ತಾರೆ. ಹಂಗಾಗಿ ನೋಡಿರಿ, ಏನಂತಾರೆ, ಇದೊಂದು ಹೆಂಗಪ್ಪ ಕಪ್ಪು ಚುಕ್ಕಿ ಕುಂದಿರ್ತ್ರಿ. ಕಪ್ಪು ಗೆದ್ದಿದ್ದು ಹದಿನೇಳು ವರ್ಷದ ಖುಷಿ ಆದ್ರೆ ನಾವು ನಿನ್ನೆ ಹನ್ನೆರಡರ ಹನ್ನೆರಡರ ತನಕ ಎಲ್ಲರೂ ಚಲೋ ಇತ್ತು. ಬಟ್ ಹನ್ನೆರಡರಿಂದ ಎಲ್ಲರೂ ಡೆತ್ತ, ಹದಿನೈದು ಮಂದಿ ಸತ್ರು, ಇಪ್ಪತ್ತೈದು ಮಂದಿ ಸತ್ರು ಅಂತೇಳಿ ಎಲ್ಲರಿಗೂ ಇದಾಯ್ತು. ಅಷ್ಟು ನಿಮಗಿತ್ತಪ್ಪ, ನಿಮ್ಗೆ ಅಷ್ಟು ಸೆಕ್ಯೂರಿಟಿ ಪ್ರಾಬ್ಲಮ್ ಇತ್ತಂದ್ರೆ ಅಷ್ಟಕ್ಕೆ ವಿಧಾನಸೌಧದ ಮುಂದೆ ಹೋಗಿ ಎಲ್ಲರೂ ಕುಂದು ಉದ್ರಿ ಸನ್ಮಾನ ಮಾಡ್ಬೇಕು ರೀ. ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಹೋಗಿ ಉದ್ರಿ ಸನ್ಮಾನ ಮಾಡಿದ್ರೆ ಮುಗ್ದೇ ಹೋಗ್ತಿತ್ತಲ್ಲ ರೀ. ನೀವೇ ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಹೋಗಿ ಖುದ್ದು ಸನ್ಮಾನ ಮಾಡಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತಲ್ಲ ರೀ. ಮತ್ತ್ಯಾಕೆ ಅಷ್ಟು ಚಿನ್ನಸ್ವಾಮಿ ಗ್ರೌಂಡ್ನಾಗ ಇದು ಇತ್ತಂದ್ರೆ ಓಪನ್ ಇದು ಗ್ರೌಂಡ್ ಇಡೋದೈತೆ ರೀ. ಓಪನ್ ಸ್ಟೇ ಓಪನ್ ಎಲ್ಲಾರು ಇಡೋದೈತೆ ಫಂಕ್ಷನ ವಿಧಾನಸೌಧ ಮುಂದೆ ಅಲ್ಲಿ ಅಲ್ಲೇ ವಿಧಾನಸೌಧ ಮುಂದೆ ಅಲ್ಲಕ್ಕೇನ್ರಿ, ಎಲ್ಲರೂ ಒಂದು ದೊಡ್ಡ ಸ್ಟೇಡಿಯಮ್ದಾಗ ಇಡೋದೈತೆ ರೀ. ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ಕಂಟ್ರೋಲ್ ಆಗಲ್ಲಪ್ಪ ಅಂದ್ರೆ ಬೇರೆ ಸ್ಟೇಡಿಯಮ್ದಾಗ ಇಡೋದಿತ್ತು, ಬೇರೆ ಗ್ರೌಂಡ್ನಾಗ ಸೆಲೆಬ್ರೇಷನ್ ಮಾಡೋದಿತ್ತು. ಅದು ನೋಡಿರಿ, ಸರ್ಕಾರ ಹೊಣೆ ಅಂತ ಹೇಳಕ್ಕೆ ಆಗಲ್ಲ, ಸ ಆ ಕಡೆ ಈ ಕಡೆ ಮ್ಯಾನೇಜ್ಮೆಂಟ್ ಹೊಣೆ ಅಂತ ಹೇಳೋಕ್ಕಾಗಲ್ಲ. ಆರ್ ಸಿ ಬಿ ಫ್ಯಾನ್ಸ್ದು ಸ್ವಲ್ಪ ಇದು ಇರ್ತದೆ ನೋಡಿರಿ. ಆರ್ ಸಿ ಬಿ ಫ್ಯಾನ್ಸ್ಗಳು ಅವ್ರು ಖುಷಿ ಇರ್ತಾರೆ, ಅವ್ರದ್ದು ಏನು ಅವ್ರಿಗೆ ಗೊತ್ತು, ಅವ್ರಿಗೆ ಏನು ಗೊತ್ತಾಗಿಲ್ಲ ರೀ, ಏನು ಏನು ಮಾಡ್ಬೇಕು ಏನಿಲ್ಲಪ್ಪ ಅಂತೇಳಿ. ನೋಡಿರಿ, ಬ್ಲೇ ಅಂತೂ ಕರ್ನಾಟಕ ಸರ್ಕಾರದ ಅವ್ರ ಹೊಣೆನೇ ಒಪ್ಕೊಂಡಾರೆ. ನಿನ್ನೆ ಸಿದ್ದರಾಮಯ್ಯ ಫಂಕ್ಷನ್ದಾಗ ಭೀ ಹೇಳ್ಯಾರ, ಎಲ್ಲ ನಾವೇ ಹೊಣೆ ಆತೀವಿ, ಎಲ್ಲ ನಮ್ಮದೇ ನಮ್ಮದೇ ಪ್ರಸ್ ತಪ್ಪು ಅಂತೇಳಿ. ಈಗ ಏನಂತಾರೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡು ಏನು ಪ್ರಾಬ್ಲಮ್ ಅದ ಹೇಳ್ರಿ? ಹಾಂ, ಎಲ್ಲ ಸಹ ಎಲ್ಲ ಡೆತ್ ಆಗ್ಯದ ರೀ, ಈಗ ಏನು ಮಾಡಕ್ಕೆ ಬರಲ್ಲ. ಅಂದ್ರೆ ಭೀ ನೋಡಿರಿ, ಒಂದು ಸ ಮ್ಯಾನೇಜ್ಮೆಂಟ್ ಹದಿನೇಳು ವರ್ಷ ನಿಂತು ಕಪ್ ಗೆದ್ದು ಅವ್ರ ಮ್ಯಾನೇ ಖುಷಿದಾಗ ಅವ್ರು ಏನಾರು ಹೇಳ್ತಾರೆ. ಅದೇ ಇನ್ನೂ ಕಪ್ ಗೆದ್ದು ಒಂದು ಸೆಕೆಂಡಿಗೆ ಅವ್ರು ಅನೌನ್ಸ್ಮೆಂಟ್ ಮಾಡಿದ್ರು, ಪರೇಡ್ ಇರ್ತದೆ ಮೂರು ಗಂಟೆಗೆ ಇರ್ತ ಆ್ಯಕ್ಚುಲಿ ಮೂರು ಗಂಟೆಗೆ ಚಾಲೂ ಆಗಿ ಆರು ಗಂಟೆಗೆ ಮುಗೀತಾ ವಿಧಾನಸೌಧನಿಂದ ಚಿನ್ನಸ್ವಾಮಿ ಗ್ರೌಂಡ್ ತನಕ ಇರ್ತದೆ ಅಂತೇಳಿ ಅವ್ರು ಅನೌನ್ಸ್ಮೆಂಟ್ ಮಾಡಿದ್ರು. ಕಂಟ್ರೋಲ್ ಮಾಡ್ಬೇಕಿತ್ತು ಕ್ರೌಡ. ಎಲ್ಲಿ ಹೋಗಿತ್ತು ಕರ್ನಾಟಕ ಸರ್ಕಾರ, ಎಲ್ಲಿ ಹೋಯ್ತು ಎಲ್ಲ ಕರ್ನಾಟಕ ಪೊಲೀಸ್ ಅಲ್ಲಿ, ಟ್ರಾಫಿಕ್ ಪೊಲೀಸ್ ಅಲ್ಲಿ ಎಲ್ಲಿ ಹೋಗಿದ್ರು ಎಲ್ಲರೂ? ಹಾಂ, ಅಷ್ಟು ನಿಮಗೆ ಇದ್ದಿದ್ದಿಲ್ಲಪ್ಪ ಅಂದ್ರೆ ಚಿನ್ನಸ್ವಾಮಿ ಗ್ರೌಂಡ್ನಾಗೆ ಮಾಡ್ಬೇಕಿತ್ತಲ್ಲ ರೀ. ವಿಧಾನಸೌಧಕ್ಕೆ ಕರೆಸಿ ಉದ್ರಿ ಸನ್ಮಾನ ಮಾಡಿಸಿ ಯಾರಿಗೆ ಬೇಕಾಗಿತ್ತು ಸನ್ಮಾನ? ಏನೋ ನಮ್ಗೆ ಬೇಕಾಗಿತ್ತು ಅಂತ ಹೇಳ್ಯಾರ. ಅಲ್ಲೇ ಚಿನ್ನಸ್ವಾಮಿ ಗ್ರೌಂಡ್ನಾಗೆ ಮಾಡಿದ್ರೆ ಒಂದು ಹೂವಿನ ಹಾರ, ಒಂದು ಶಾಲ, ಒಂದು ಟೋಪಿ ಹಾಕಿದ್ರೆ ಮುಗ್ದೇ ಹೋಗ್ತಿತ್ತಲ್ಲ ರೀ. ಹಾಂ, ಎಲ್ಲ ನೋಡಿರಿ, ಏನು ಮಾಡಕ್ಕೆ ಬರಲ್ಲ. ಈಗ ಆಗ್ಯದ ಅಂತೇಳಿ ನಾವು ಏನು R C B ಒಂದು ಫ್ರಾಂಚೈಸಿ R C B ಅಂತಲ್ಲ, ನೀವು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದಾಗ ಭೀ ಪರೇಡ್ ಮಾಡಿದ್ರು. ಮುಂಬೈ ಐದು ಸಲ ಚಾಂಪಿಯನ್ ಆಯಿತು, ಟ್ರೇಡ್ ಮಾ ಪರೇಡ್ ಮಾಡಿದ್ರು. ಗುಜರಾತ್ ಚಾಂಪಿಯನ್ ಆದರೂ ಪರೇಡ್ ಮಾಡಿದ್ರು. ಎಲ್ಲ ಫ್ರಾಂಚೈಸಿ ಪರೇಡ್ ಮಾಡ್ಯಾರ. ಮತ್ತು ಆರ್ ಸಿ ಬಿ ಯಾಕೆ ಕೊಟ್ಟಿಲ್ಲ ಹೇಳ್ರಿ? ಆರ್ ಸಿ ಬಿಗೆ ಡೆತ್ ಆಗೈತೆ ಬಿಡ್ರಿ, ಅದು ಅನ್ಫಾರ್ಚುನೇಟ್ಲಿ ಕ್ಯಾನ್ಸಲ್ ಮಾಡಲೇಬೇಕು. ಯಾಕಂತಪ್ಪ ಅಂದ್ರೆ ಅಲ್ಲಿ ಒಂದು ಮನ್ಯಾಗ ಅದು ಆಗಿತ್ತು, ಒಂದು ಮನ್ಯಾಗ ಬಾಜು ಮನೆ ಫಂಕ್ಷನ್ ಇಟ್ಕೊಂಡು ಬಾಜು ಮನೆ ಡೆತ್ ಆಗಿತ್ತಪ್ಪ ಅಂದ್ರೆ ಹೆಂಗೆ ಕ್ಯಾನ್ಸಲ್ ಮಾಡ್ತಾರೆ? ಹಂಗಾಗಿ ನಿನ್ನೆ ಕ್ಯಾನ್ಸಲ್ ಮಾಡಿದ್ರು, ಅದಂತೂ ಒಳ್ಳೇದಾಯ್ತು. ಯಾಕಪ್ಪ ಇನ್ನೂ ಹೆಚ್ಚಾಗಿ ಇನ್ನೂ ಹೆಚ್ಚು ಹೋಗ್ತಿದ್ದೀವಿ ಅವ್ನು ಅವ್ನು ಕ್ಯಾನ್ಸಲ್ ಮಾಡಿದ್ದೆ ಒಳ್ಳೇದಾಯ್ತು. ಇನ್ನೂ ಹೆಚ್ಚು ಡೆತ್ ಆಗ್ತಿದ್ದು. ನಿನ್ನೆ ಆರ್ ಸಿ ಬಿ ಏನಾರ ಪರೇಡ್ ಮಾಡಿದ್ದಪ್ಪ ಅಂದ್ರೆ ಗಾಲಿ ಬುಡುಕಿ ಹೋಗ್ತಿದ್ರು ಎಲ್ಲರೂ ಆರ್ ಸಿ ಬಿ ಫ್ಯಾನ್ಸ್ಗಳು, ನಿಮ್ಮ ನಿಂದ್ರಲ್ಲಿ ನಾವು ಬರ್ತೀವಿ ಬಸ್ಸಿನ ಮೇಲೆ ಅಂತೇಳಿ ಕೇಸಿ. ಹಾಗೆ ನೋಡಿರಿ, ನಿನ್ನೆ ಅಂತೂ ಹೆವಿ ಅಂದ್ರೆ ಹೆವಿ ದುಃಖಕರವಾಗಿ ಸುದ್ದಿ ಬಂತು. ನಮ್ಗಂತೂ ಪೂರ್ತಿ ಏನು ಗೊತ್ತೇ ನಮ್ಮ ಈ ಕಡೆ ಖುಷಿ ಪಡ್ಬೇಕು, ಈ ಕಡೆ ಆನಂದ ಪಡಬೇಕು. ಈಗ ಹದಿನೇಳು ವರ್ಷದಿಂದ ಕಪ್ ಗೆದ್ದಂತ ಖುಷಿ ಪಡಬೇಕು, ನಾವು ಹಿಂಗಾಗ್ಯದಂತೆ ಖುಷಿ ಪಡಬೇಕು ಆರ್ ಸಿ ಬಿ ಅಭಿಮಾನಿಗಳಿಗೆ. ಹಂಗಾಗಿ ನಿನ್ನೆ ಅಂತೂ ಹೆವಿ ಅಂದರೆ ಹೆವಿ ಪ್ರಾಬ್ಲಮ್ ಆಗ್ಯದ ರೀ. ಸಣ್ಣ ಸಣ್ಣ ಹುಡುಗರಿಗೆ, ದೊಡ್ಡೋರಿಗೆ ಎಲ್ಲರೂ ಪ್ರಾಬ್ಲಮ್ ಆಗ್ಯದ ನೋಡಿ. ಸರ್ಕಾರನೇ ಹೊಣೆ ಅಂತೇಳಿ ನಿನ್ನೆ ಅನೌನ್ಸ್ಮೆಂಟ್ ಮಾಡೇ ಬಿಟ್ಟಾರ. ಹಂಗಾಗಿ ಇದು ಇತಿಹಾಸದಾಗ ಒಂದು ಕಪ್ಪು ಚುಕ್ಕೆ ಇದು. ಆರ್ ಸಿ ಬಿ ಒಂದು ಕಪ್ ಗೆದ್ರೆ ಭೀ ಇಷ್ಟು ಡೆತ್ ಆಗ್ಯದ, ಇಷ್ಟು ಡೆತ್ ಮೇಲೆ ಕಪ್ ಗೆದ್ದಾರ ಅಂತೇಳಿ ಎಲ್ಲರೂ ಬ್ಲೇಮ್ ಮಾಡತ್ತಾರೆ. ಎಲ್ಲರೂ ಆರ್ ಸಿ ಬಿ ಅಂಧ ಅಭಿಮಾನ, ಅಂಧ ಅಭಿಮಾನ. ನೀವೇನು ಹೇಳ್ತೀರಿ ಅಂತೇಳಿ ಕಮೆಂಟ್ ಮಾಡಿರಿ. ಸಿಗ್ತೇನೆ ರೀ ಮುಂದಿನ ನೋಡಿದಾಗ. ನಾವು ಇಲ್ಲಿ ಮಂತ್ರಾಲಯಕ್ಕೆ ಬಂದಿವ್ರಿ ಒಂದು ಫಂಕ್ಷನ್ ಅಂದ್ರೆ ಸುಮ್ಮನೆ ಜಾಲಿ ಜಾಲಿಯಾಗಿ ಮಂತ್ರಾಲಯಕ್ಕೆ ಬಂದಿದ್ದೇವ್ರಿ. ಅಲ್ಲೇ ನಿಮ್ಗೆ ಇದು ಮಾತಾಡ್ಬೇಕಂತ ಅನಿಸ್ತು ನನಗೂ. ಯಾರೋ ಏನೂ ತಿಳ್ಕೊಳ್ಳೋಕೆ ಹೋಗ್ಬೇಡ್ರಿ, ಹೊಟ್ಟೆಗೆ ಹಾಕೋರಿ. Ee Sala Cup Namde ಆಗಿತ್ತು, ನಮ್ದಾಗಿರ್ಬೇಕು ಅಂತೇಳಿ ಎಲ್ಲರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಎಲ್ಲರಿಗೆ ಶಾಂತಿ ಸಿಗಲಿ, ಎಲ್ಲರ ಆತ್ಮಕ್ಕೆ ರಾಘವೇಂದ್ರ ಮುತ್ತರು ಎಲ್ಲರಿಗೆ ಒಳ್ಳೇದಾಗಲಿ, ಎಲ್ಲರಿಗೆ ಸುಖವಾಗಿರಲಿ ಅಂತೇಳಿ ವಿಡಿಯೋ ಮುಗಿಸ್ತೇನೆ ರೀ. ಜೈ ಆರ್ ಸಿ ಬಿ.